ದಿನಾಂಕ 7-2-2016 ಹೈಕೋರ್ಟಿನ ಆದೇಶದ ಮೇರೆಗೆ ಬೀದಿ ವ್ಯಾಪಾರಿಗಳಿಗೆ ನಿಗದಿಪಡಿಸಲಾದ ಸ್ಥಳದಲ್ಲಿ ಸುಪರ ಮಾರ್ಕೆಟ್ ಹಳೆ ಜೇಲ್ ಆವರಣದಲ್ಲಿ ವ್ಯಾಪಾರ ವಹಿವಾಟು ನಡೆಯಲು ಕಡ್ಡಾಯವಾಗಿ ಕೈಗೊಳ್ಳಬೇಕಾದ ಎಲ್ಲಾ ಕ್ರಮಗಳ ಕುರಿತು ಹಾಗೂ ಏಳು ವ್ಯಾಪಾರ ವಲಯಗಳು ಗುರುತಿಸಲಾದ ಸ್ಥಳಗಳಲ್ಲಿ ವಲಯಗಳನ್ನು ಕಟ್ಟಿ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಲು ಹಾಗೂ ಈಗಾಗಲೇ ನಮ್ಮ ಸಂಘಕ್ಕೆ ನೀಡಿದ ಲೈಸೆನ್ಸ್ ನವೀಕರಣ ಮಾಡಿಕೊಡುವ ಬಗ್ಗೆ ಅಖಿಲ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ರಾಜ್ಯಾಧ್ಯಕ್ಷರು ಜಗನ್ನಾಥ ಎಸ್ ಸೂರ್ಯವಂಶಿ ಅವರ ನೇತೃತ್ವದಲ್ಲಿ ಪೂಜ್ಯ ಮಹಾಪೌರರು ಕಲಬುರಗಿ ಮಹಾನಗರ ಪಾಲಿಕೆ ಕಲಬುರಗಿ ಹಾಗೂ ಕಲಬುರಗಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಿದರು.
ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಪೂಜ್ಯ ಮಹಾಪೌರರಾದ ಯಲ್ಲಪ್ಪ ನಾಯಕರವರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದು, ಅದೇ ಥರ ಏನದ ಮಹಾನಗರ ಪಾಲಿಕೆ ಆಯುಕ್ತರಾದಂಥ ಆಯುಕ್ತರಿಗೂ ಕೂಡ ಕೊಟ್ಟಿದ್ದೆವು. ಅದ ನಂತರ ಏನದ ಉಪ ಮಹಾ ಪೌರ ಆಯುಕ್ತರಿಗೂ ಕೊಟ್ಟಿದ್ದೆವು. ಇದು ಸರ್ಕಾರದ ನಿಯಮಾವಳಿ ಪ್ರಕಾರ ಬೀದಿ ವ್ಯಾಪಾರಿಗಳ ಮೂಲಭೂತ ಸೌಕರ್ಯ ಏನು ಸಿಗದಿದೆ. ಈಗ ಕರ್ನಾಟಕ ರಾಜ್ಯದಲ್ಲೇ 14-15ರಲ್ಲಿಂದು ಅಮೆಂಡ್ಮೆಂಟ್ ಪಾಸ್ ಆಗಿದೆ. ಎಲ್ಲ ಅಭಿವೃದ್ಧಿ ಕರ್ನಾಟಕ ರಾಜ್ಯದಲ್ಲಿ ಮಹಾನಗರ ಪಾಲಿಕೆಗಳು ಎಷ್ಟಿದೆ, ಪುರಸಭೆಗಳು ಎಷ್ಟಿದೆ, ಅಲ್ಲಿ ಎಲ್ಲ ಜನಸಂಖ್ಯೆ ಬೀದಿ ವ್ಯಾಪಾರಿಗಳು ನೋಡ್ಕೊಂಡು ಯಾವ ಯಾವ ವಿವಿಧ ವಸ್ತುಗಳು ವ್ಯಾಪಾರಸ್ಥರ ಅವ್ರಿಗೆ ಜುನೂಲ್ ಕೊಟ್ಟು ವ್ಯವಸ್ಥೆ ಮಾಡಬೇಕು ಮತ್ತು ಅವ್ರದ್ದು ಶುಲ್ಕ ತೊಗೋಬೇಕು ಮತ್ತು ಅವ್ರಿಗೆ ಲೋನು, ಅವ್ರಿಗೆ ನಿವೇಶನ, ಭಾಳಷ್ಟು ಮೂಲಭೂತ ಸೌಕರ್ಯಗಳವ ಇದೆ, ಅವ್ರಿಗೆ ಅಭಿವೃದ್ಧಿ ಮಾಡ್ಬೇಕಂತ. ಅಂತೂ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿವರೆಗೆ ಅದಕ್ಕೆ ಗಮನ ಕೊಡಲಾರ್ದೆ ವಿಳಂಬ ಧೋರಣೆ ತೋರಿಕೆಸಿಗಿ ಬೀದಿ ಬದಿ ವ್ಯಾಪಾರಿಗಳು ವಂಚನೆ ಮಾಡಿದಾರೆ. ಅದಕ್ಕೆ ಅದರ ಬಗ್ಗೆದಾಗ ನಾವು ಒಂದು ವರ್ಷ ಹಿಂದುಗಡೆ ಒಂದು ದೊಡ್ಡ ಸಮಾವೇಶ ಮಾಡಿದೆವು. ಜಿಲ್ಲಾಧಿಕಾರಿ ಈ ಗಮನಕ್ಕನ ಬರಲಿ ಮತ್ತು ಇಲ್ಲಿಂದ MLAಗಳು, ಮಂತ್ರಿಗಳು ಗಮನಕ್ಕೆ ಬರಲಿ, ಆಯುಕ್ತರಿಗೂ ಜರ ಚುರುಕು ಮುಟ್ಲಿ ಅಂತ ದೊಡ್ಡ ಪ್ರಮಾಣ ಸಮಾವೇಶ ಮಾಡಿದೆವು. 5-6 ಸಾವಿರ ಜನಗಳಿಗೆ ನೆರೆಸಿ ಬೀದಿ ವ್ಯಾಪಾರಿಗಳಿಗೆ. ಅಂತೂ ನಾವು ಏನದ ರಾಜ್ಯ ಸರ್ಕಾರ ಇದು ಅಮೆಂಡ್ಮೆಂಟ್ ಮಾಡ್ಯದ, ಸೆಂಟ್ರಲ್ ಗೌರ್ಮೆಂಟ್ನು ಆದೇಶ ಇದೆ, ಅದರ ಪ್ರಕಾರ ಇವರು ನಡ್ಕೊಳ್ತಾರೆ. ಏನಂದ್ರೆ ಇದು ಮಹಾನಗರ ಪಾಲಿಕೆದವ್ರದ್ದು ಇದೂ ಆ ಸಿಬ್ಬಂದಿಗಳದ್ದು ತಪ್ಪು, ಜಿಲ್ಲಾಧಿಕಾರಿಗಳು ಸಿಬ್ಬಂದಿಗಳು ಆಯಿತು, ಜಿಲ್ಲಾಧಿಕಾರಿಗಳಾಯಿತು, ಯಾವುದೂ ಅಭಿವೃದ್ಧಿ ಮಾಡಿಲ್ಲ. ನಾವು ಅದಕ್ಕೆ ಖಂಡಿಸ್ತೀವಿ. ಈಗ ಅದನ್ನು ಇವತ್ತಿನ ದಿವಸ ನಾವು ಕೆಲವು ಮನೆಗಳು ಕೊಟ್ಟ 5-6 ತಿಂಗಳು 3 ತಿಂಗಳು ಕಂಟಿನ್ಯೂ ಇದೆ. ಇದು ಕೊನೆಯ ಮನವಿ ಅದ. ಇವತ್ತು ನಾವು ಮನವಿ ಕೊಡ್ತಾ ಇದ್ದೀವಿ ಮಹಾನಗರ ಪಾಲಿಕೆ ಮಹಾಪೌರ ಆಯುಕ್ತರಿಗೆ. ಇದು ಮನವಿಗೆ ಸ್ಪಂದಿಸಿ ಈಗ ಅವ್ರು ಎಚ್ಚೆತ್ತುಕೊಂಡು ಸದ್ಯದಲ್ಲಿ ಏಸು ಜುನೂಲುಗಳು ಮಾಡಿದ್ದಾರೆ ಗುಲ್ಬರ್ಗಲ್ಲಿ 7 ಜುನೂಲ್ ಅಂತ ಘೋಷಣೆ ಮಾಡಿದ್ದಾರೆ ಮತ್ತು ಬೀದಿ ವ್ಯಾಪಾರಿಗಳು ಲೋನು ಆಶ್ರಯ ನಿವೇಶನ ಕೊಡ್ತೀನಿ ಅಂತ ಹೇಳಿದಾರೆ. ಅವು ನಾನು ಹೇಳ್ತಾ ಇಲ್ಲ, ರಾಜ್ಯ ಸರ್ಕಾರ ಕಾಗದಗಳು ಲೆಟ್ರ್ಗಳು ನನ್ನ ಸಂಘಿಗೆ ಬಂದೀವ, ಸಂಬಂಧಪಟ್ಟ ದಾಖಲೆಗಳು ಸಹಿತ ನಾವು ಏನದ ಇವತ್ತು ಮನವಿ ಕೊಟ್ಟಿವಿ. ಅವ್ರಿಗೆ ಒಂದು 15 ದಿನದ ನಾವು ಗಡುವು ಕೊಡ್ತೀನಿ ಇಲ್ಲಿಂದ ಮಹಾಪೌರಿಗೆ, ಅಧಿಕಾರಿಗಳಿಗೆ. ಒಂದು ವೇಳೆ ಅವರು 15 ದಿನದಲ್ಲಿ ಈ ಸರ್ವೆ ಮಾಡಿ ಬೀದಿ ವ್ಯಾಪಾರಿಗಳ ಸಮೀಕ್ಷೆ ಮಾಡಿ ಎಲ್ಲಿ ಎಲ್ಲಿ ಜನರು ಗುರುತಿಸಿದರು ಅಲ್ಲಿ ಮಾಡ್ಬೇಕಂತ ವಿಳಂಬ ಮಾಡಿದ್ರು. ಅದೇ ಗುರುತಿಸಿ ಅಲ್ಲಿಂದ ಸ್ವಚ್ಛತೆ ಮಾಡಿ, ಶಿಸ್ತು ಮಾಡಿ, ಜುನುಲ್ ಕಟ್ಟಿ ಎಲ್ಲ ಬೀದಿ ವ್ಯಾಪಾರಿಗಳು ಇದ್ದಂಥ ಬಡ ಜನರಿಗೆ ಅಭಿವೃದ್ಧಿ ಮಾಡಿ ಮುಂದುವರಿಸ್ಕೊಂಡು ಹೋಗ್ಬೇಕಂತ ನಮ್ಮದು ವಿನಂತಿ ಅದ ಸಂಬಂಧಪಟ್ಟ ಅಧಿಕಾರಿಗಳು. ಒಂದು ವೇಳೆ ವಿಳಂಬ ರೀತಿ ತೂರಿ ಇನ್ನೂ ಅದೇ ನಾವು ಹಿಂದೆ ಮಾಡ್ದಂಗೆ ಮಾಡ್ತೀವಿ ಅಂದರೂ ಕಾನೂನಿನ ಅವ್ರದ್ದು ಮನೆಯದಲ್ಲ, ಈಗ ಮುಂದಿನ ನಾನು ಹೇಳಲ್ಲ. ಮತ್ತೆಲ್ಲ ಸಾವಿರಾರು ಜನರಿಗೆ ತೊಗೊಂಡು ಕೇಸಿಗೆ ಏನದ ನಾವು ಉಪವಾಸ ಸತ್ಯಾಗ್ರಹ, ಧರಣಿ, ರಸ್ತಾ ರೋಕೋ ಹೋರಾಟ ನಾವು ಇಳಿಬೇಕಾಗ್ತದ. ಮತ್ತು ಮೀಟಿಂಗ್ ಮಾಡಿ ಎಲ್ಲ ಗುಲ್ಬರ್ಗದ ಎಷ್ಟು ಕನ್ನಡ ಪರ ಸಂಘಟನೆಗಳು, ನಂದು ಸಂಘಟನೆ ಒಂದೇ ಬೀದಿ ವ್ಯಾಪಾರಿಗಳೆಲ್ಲ, ಎಲ್ಲ ಸಂಘಟನೆಗಳು ಸಪೋರ್ಟ್ ಮಾಡಿ ಇದು ಎಲ್ಲ ಕಡೆಗೆ ನಾನು ಇದು ಜಾಗೃತಹಿಸಿ ಪ್ರೆಸ್ ಮೀಟ್ ಮಾಡಿ ದೊಡ್ಡ ಪ್ರಮಾಣದಲ್ಲಿ ನಾನು ಇಳಿಬೇಕಾಗ್ತದೆ. ಮತ್ತು ನಿಮ್ಮ ವಿರೋಧ ಅದಕ್ಕೆ ಹೊಣೆಗಾರ ತಾವೇ ಆಗ್ತೀರಿ. ಅದಕ್ಕೆ ನಮಗೇನದ ಸಂಘದವರಿಗಾಗಲಿ ನಮ್ಮ ಬೀದಿ ವ್ಯಾಪಾರಿಗಳಾಗಲಿ ಈಗಾದ್ರೂ ಎಚ್ಚೆತ್ತುಕೊಂಡು ಕೇಸಿಗೆ ಅಭಿವೃದ್ಧಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಅದ ಮಹಾಪೌರ ಬಲ್ಲಿ, ಆಯುಕ್ತರ ಬಲ್ಲಿ. ಒಂದು ವೇಳೆ ಮಾಡಿದಿಲ್ಲ ಅಂದ್ರೆ 15 ದಿವಸ ನೋಡ್ತೀವಿ. ಅದ ನಂತರ ನಾವು ಇಲ್ಲೇ ಟ್ಯಾಂಟ್ ಹೊಡೆದು ಜಿಲ್ಲಾಧಿಕಾರಿ ಬಲ್ಲಿನೂ ಕೊಡ್ತೀವಿ. ಇಲ್ಲಿ ಕುಂತ ಕೇಸಿಗೆ ನಮ್ದು ಏನದ ಹಕ್ಕು ತಗೋವರೆಗೆ ನಾವು ಬಿಡೋಲ್ಲ, ಏನೇ ಆದರೂ ಬಿಡೋಲ್ಲ. ಇಲ್ಲಿ ಅಂದ್ರೆ ನಾವು ಲಾಸ್ಟ್ ಒಂದು ಮಾರ್ಗದ ಮೊದಲು ಒಂದು ಕೋರ್ಟಿಗೆ ಹೋಗಿದ್ದೆವು, ಕೋರ್ಟಿಗೆ ಹೋದಾಗೆ ನಾವು ಸ್ಪಂದಿಸಿದ್ರಿ. ಈಗಲೂ ಲಾಸ್ಟ್ ನಾವು ಕೋರ್ಟಿಗೆ ಹೋಗ್ತೀವಿ, ಅದಕ್ಕೆ ತಾವೇ ಹೊಣೆಗಾರ ಆಗ್ತೀರಿ. ಅದಕ್ಕೆ ಏನದ ತಾವು ಸ್ಪಂದಿಸಬೇಕು. ಮುಂದಿನ ಅನಾಹುತ ತಮಗೂ ಆಗಬಾರ್ದು, ನಮಗೂ ಯಾವನು ಪ್ರಾಬ್ಲಮ್ ಆಗಬಾರ್ದು, ದಯವಿಟ್ಟು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸುತ್ತೇನೆ.
ಬೀದಿ ವ್ಯಾಪಾರಿಗಳ ಸಂಘದಿಂದ ಅಧ್ಯಕ್ಷರಾದಂಥ ಜಗನ್ನಾಥ ಸೂರ್ಯವಂಶಿಯವರ ನೇತೃತ್ವದಲ್ಲಿ ಮಾನ್ಯ ಮಹಾಪೌರರಿಗೆ, ಮಾನ್ಯ ಆಯುಕ್ತರಿಗೆ, ಉಪಾಯುಕ್ತರಿಗೆ ಹಲವು ಬೇಡಿಕೆಗಳಾಗಿ ಮತ್ತು ಹಲವು ಸಮಸ್ಯೆಗಳನ್ನು ಹೋಗಲಾಡಿಸಲು ಒಂದು ಮನವಿಯನ್ನು ನೀಡಲಾಗಿದೆ. ಮನವಿ ನೀಡತಕ್ಕಂಥ ಉದ್ದೇಶವೇನೆಂದರೆ, ಸುಮಾರು ವರ್ಷಗಳಿಂದ ಬೀದಿ ವ್ಯಾಪಾರಿಗಳ ಸಂಘ ಹಗಲಿರುಳು ಏನದ ಇವತ್ತು ಬೀದಿ ವ್ಯಾಪಾರಿಗಳ ಏಳಿಗೆಗಾಗಿ ನಮ್ಮ ನಾಗರಿಕರ ಸೇವೆಯನ್ನು ಗೈಯುವಂಥ ಮಳೆ ಚಳಿ ಬಿಸಿಲು ಎನ್ನದೇ ಬೀದಿ ಬದಿ ಮೇಲೆ ಕುಳಿತು ವ್ಯಾಪಾರ ಮಾಡಿ ನಾಗರಿಕರ ಸೇವೆಯನ್ನು ಮಾಡ್ತಕ್ಕಂಥ ವ್ಯಾಪಾರ ಈ ಬಡ ವ್ಯಾಪಾರಿಗಳಿಗಾಗಿ ಈ ಸಂಘವನ್ನು ಸುಮಾರು ವರ್ಷಗಳಿಂದ ಹೋರಾಟ ಮಾಡುತ್ತಾ ಬರ್ತಾಯಿದೆ. ಇವತ್ತು ಆ ಅಧಿಕಾರಿಗಳು ಬರೀ ಮನವಿ ಸ್ವೀಕಾರ ಮಾಡಿ ಹಾರೈಕೆ ಉತ್ತರವನ್ನು ನೀಡಿ ಯಾವುದೇ ರೀತಿ ಇವತ್ತು ನಲಮ್ ಯೋಜನೆ ಆಗಿರ್ಬೋದು, ಆಶ್ರಯ ಯೋಜನೆಗಳಾಗಿರ್ಬೋದು, ಧನಸಹಾಯ ಯೋಜನೆ ಆಗಿರ್ಬೋದು, ಯಾವುದೇ ಒಂದು ಬಡ ವ್ಯಾಪಾರಿಗಳಿಗೆ ನೀಡುವಲ್ಲಿ ವಿಫಲರಾಗಿದ್ದರೆ ಪುನಃ, ಯಾಕಂದರೆ ಮಾನ್ಯ ಆಗಿನ ಉಸ್ತುವಾರಿ ಸಚಿವರಂಥ ದಿವಂಗತ ಕಮರುಲ್ ಇಸ್ಲಾಂ ಸಾಹೇಬರು ಕೂಡ ಈ ಬೀದಿ ವ್ಯಾಪಾರಿಗಳಿಗೆ 7 ಜುನಲ್ ಮಾರುಕಟ್ಟೆಗಳನ್ನು ಕಟ್ಟಿಕೊಟ್ಟು ಆ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದರು. ಇವತ್ತಿಗೂ ಕೂಡ ಒಂದು ಮಾರುಕಟ್ಟೆಯನ್ನು ಕಟ್ಟಿ ಆ ರೀತಿ ವ್ಯವಸ್ಥೆ ಮಾಡಿಲ್ಲ. ಏನಾದರೂ 7 ಜುನಲ್ ಮಾರುಕಟ್ಟೆ ಕಟ್ಟಿ ಇವತ್ತು ವ್ಯಾಪಾರಸ್ಥರಿಗೆ ಅಲ್ಲಿ ಏನದ ಅಲ್ಲಿ ಸ್ಥಳದಲ್ಲಿ ವ್ಯವಸ್ಥೆ ಮಾಡಿದರೆ ಇವತ್ತು ಸಾರ್ವಜನಿಕರಿಗೆ ಮತ್ತು ಸಂಚಾರಕ್ಕೆ ಅಡೆತಡೆ ಮಾಡ್ತಕ್ಕಂಥ ಪರಿಸ್ಥಿತಿ ಬರಲ್ಲ. ಯಾಕಂದರೆ ಭಾಳಷ್ಟು ಜನ ಬೀದಿ ವ್ಯಾಪಾರ ಸಂಘದವ್ರು ಇದ್ದೀರಿ, ಏನು ರೀ ರೋಡಿ ಮೇಲೆ ವ್ಯಾಪಾರ ಮಾಡ್ತಾರೆ ನೀವೆಲ್ಲ ಹೇಳಲ್ಲ ಅಂತ ನಮಗೂ ಅಣ್ಣವ್ರು ಕೇಳ್ತಿರ್ತಾರೆ. ಆದರೂ ಕೂಡ ನಮ್ಮ ಬಡ ವ್ಯಾಪಾರಿಗಳು ಇವತ್ತೇನದ ಈ ಮಾರುಕಟ್ಟೆ ಸ್ಥಳದ ವ್ಯವಸ್ಥೆ ಇಲ್ಲದ ಕಾರಣ ಈ ರೀತಿ ಏನದ ಇವತ್ತು ಪರಿಸ್ಥಿತಿ ಆ ಲೆವೆಲ್ಗೆ ಬಂದದ. ದಯಮಾಡಿ ಇವತ್ತು ಸೂರ್ಯವಂಶಿ ನೇತೃತ್ವದಲ್ಲಿ ಇವತ್ತು ಈ ಹಳೆ ಸೂಪರ್ ಮಾರ್ಕೆಟ್ ಏನು ಹಳೆಯ ಜಾಗದಲ್ಲಿ, ಹಳೆ ಜೈಲಿನಲ್ಲಿ ಒಂದು ಸ್ಥಳದ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ಮೂಲ ಸೌಕರ್ಯ ಇರೋದಿಲ್ಲ. ಲೈಟಿನ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯ ವ್ಯವಸ್ಥೆ ಇರ್ಬೋದು. ಹಾಗಾಗಿ ದಯಮಾಡಿ ಅದನ್ನು ಸ್ವಚ್ಛ ಮಾಡಿ, ವ್ಯವಸ್ಥೆ ಮಾಡಿ ವ್ಯಾಪಾರಸ್ಥರಿಗೆ ಅಲ್ಲಿ ಅನುವು ಮಾಡಿಕೊಡ್ಬೇಕಂತೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ಅದೇ ರೀತಿ ಬರ್ತಕ್ಕಂಥ ಏನು ಇವತ್ತು ಸರ್ಕಾರದ ಯೋಜನೆಗಳಿವೆ, ಸಂಘದ ಮುಖಾಂತರ ವ್ಯಾಪಾರಸ್ಥರಿಗೆ ನೀಡಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.